ಹೀಗಾಗಿ ಬಿಡಬೇಕಾದಂತಹ ಚಿಂತೆಯನ್ನ ಬಿಡಿಸ್ಲಿಕ್ಕಾಗಿ ಅನೇಕ ಧರ್ಮ ಗ್ರಂಥಗಳು ನಮ್ಗೆ ಉಪದೇಶ ಮಾಡ್ಲಾಕತ್ತವ. ಅನೇಕ ತತ್ವದರ್ಶಿಗಳು, ಅನೇಕ ಶರಣರು, ಅನೇಕ ಮಹಾನುಭಾವರೆಲ್ಲರೂ ಏನು ಉಪದೇಶ ಮಾಡಿದ್ರು, ಯಾವುದನ್ನ ಕುರಿತು ನೀನು ಚಿಂತನೆಯ ಮಾಡುವ ಮುಖಾಂತರ ನಿನ್ನ ಜೀವನ ಬಹಳ ಸುಲಭವಾಗಿ ಸಾಗ್ತದ. ಯಾವುದೇ ತರ ನೀ ಪ್ರಯತ್ನ ಮಾಡಬೇಡ, ನಿರಾಯಾಸವಾಗಿ ಸಾಗಿಸುವಂತಹ ಸಾಮರ್ಥ್ಯ ತೇಲಿಸೋ ಇಲ್ಲ ಮುಳುಗಿಸು. ಯಾಕೆ ಹೇಳಿದ್ರು, ನಾವ್ ಏನ್ ಮಾಡಿ ನಾವೆಲ್ಲ ಬಹಳ ಚಂದಂಗ ತೇಲಾಕ್ ಹೊರಟೀವಿ, ನೀ ತೇಲಸ ಒಬ್ಬದಾನ ಅನ್ನುವಂತ ವಿಚಾರ ನಿನಗ್ ಗೊತ್ತಿಲ್ದ. ಅವ ಯಾಕೆ ತೇಲಸ್ತಾನ್ರಿ, ನಾನಾ ತೇಲಿ ಹೋಗ್ತಂತ ಹೊಂಟ್ರ ತೇಲಾಕತ್ಯಾರ ತೇಲ್ಪ, ಮತ್ ನಿಂದ ನೀನ ಮಾಡ್ತೀರ, ನಾ ಯಾಕೆ ಮಾಡ್ಲಿ ಅಂತ ಪರಮಾತ್ಮ ಅಣ ಅನನ್ಯ ಚಿಂತೆಯಂತೋ ಮಾಂ ಏ ಜನ ಪರ್ಯುಪಾಸತೆ ತೇಷಾಂ ನಿತ್ಯ ಅಭಿಯುಕ್ತಾನಾಂ ಅಹಂ ಯೋಗಕ್ಷೇಮಂ ವಹಾಮಿ. ಪ್ರಮಾಣ ಮಾಡಿ ಪರಮಾತ್ಮ ಹೇಳ್ತಾನ ಅರ್ಜುನನನ್ನು ಸಾಕ್ಷಿ ಮಾಡಿಕೊಂಡು, ಹೇ ಅರ್ಜುನ, ನೀ ಯುದ್ಧಕ್ಕೆ ಬಂದದ್ದು ನನಗ್ ಗೊತ್ತದ, ಸಾರಥಿಯಾಗಿ ನಾ ಬಂದನಂತ ನನಗ್ ಗೊತ್ತದ, ಯುದ್ಧದ ಸನ್ನಿಧಿಯಲ್ಲಿ ಎರಡು ಸೈನ್ಯಗಳ ಮಧ್ಯದಲ್ಲಿ ನಿಂತದ್ದು ನೀನು ನಾನು ಕಾಣ್ಲಾಕತ್ತೀವಿ, ಪರಂತು ಎರಡು ಸೈನ್ಯಗಳ ಮಧ್ಯದಲ್ಲಿ ನಿಂತು ನೀ ನನ್ನ ಪ್ರಶ್ನೆ ಮಾಡ್ಲಾಕತ್ತಿ ಯಾರನ್ನ ಸಾರಥಿ ಅಂತ. ರಾಜ ಹೇಳಿದಂಗ ಹೋಗ್ಬೇಕು ಅಥವಾ ಯಾವ ಹೋದಂಗ ರಾಜ ಸುಮ್ಮಿರ್ಬೇಕು, ಇದು ಎಂತ ನಿಯಮ ಐತಿ? ಹೇ ಅರ್ಜುನ, ನಾ ಏನ್ ಮಾಡ್ಲಪ್ಪ, ನಿಲ್ಲಸಂದಿ ನಿಲ್ಲಿಸಿನಿ, ನೀ ಏನ್ ಬೇಕಾದ್ ಮಾಡು ಅಂದ್ರ ಅವ ಅಂತಾನಂತ, ಎರಡೂ ಸೈನ್ಯಗಳ ಮಧ್ಯದಲ್ಲಿ ನಾ ಯಾಕೆ ಬಂದ ನಿಂತನು ಅಂತ ಅರ್ಜುನ್ ಕೇಳಾಕ್ತಾನ. ಎದಕ್ ಬಂದಾನ್ರಿ? ರಥವನ್ನ ಹತ್ತಿ ಬಂದಾನ, ಬಿಲ್ಲು ಬಾಣ ತಗೊಂಬಂದಾನ, ಎಲ್ಲಾ ತರಹದ ಅಸ್ತ್ರಶಸ್ತ್ರಗಳದಾವ, ಚಲೋ ಕುದುರೆ ಐತಿ, ಬಹಳ ಚೆನ್ನಾಗಿ ಓಡಿಸುವಂತ ಜಗನ್ ನಿಯಾಮಕನಾದಂತ ಸಾರಥ್ಯ ಅದಾನ. ಪರಂತು ಇಷ್ಟೆಲ್ಲಾ ಸಾರಥ್ಯ ವಹಿಸಿದಂತ ಪರಮಾತ್ಮ ಇಟ್ಕೊಂಡು ನನ್ನ ಯಾಕೆ ಬಂದನ ಅಂತ ಕೇಳಿದ್ರ, ನಾ ಕರ್ಕೊಂಡ್ ಬಂದನಂತ ನೀ ಬಂದಲ್ಲ, ನೀ ಕರೆದದಕ್ಕೆ ನಾ ಬಂದನು ಅಂತ ಪರಮಾತ್ಮ ಅಂತಾನ. ಏನು ಇಲ್ಲದ ಪರಮಾತ್ಮನ ಈ ಲೋಕಕ್ಕೆ ನಮ್ಮನ್ನ ತಂದಾನಂದ್ರೆ ಎದಕ್ಕೋ ತಂದಿಲ್ಲ, ಚಿಂತನೆ ಮಾಡ್ಲಿಕ್ಕಾಗಿ ತಂದಾನ. ಏನು ಚಿಂತನೆ ಮಾಡ್ಬೇಕಾಗ್ಯದ? ಕೃಷ್ಣ ಪರಮಾತ್ಮ ಅಂತಾನ, ನೀ ಏನೂ ಮಾಡಬೇಡ, ನಿನ್ನ ಕರ್ತವ್ಯವನ್ನು ಮಾತ್ರ ನೀ ಮಾಡು. ಹೆಂಗ ಮಾಡು ಅಂದ್ರ ಆ ಕರ್ತವ್ಯದಲ್ಲಿ ಅಭಿಮಾನ ಬೇಡ. ನೀ ಮಾಡುವ ಕೆಲಸದೊಳಗೆ ಏನ ಕೆಲಸ ಮಾಡ್ತೀಯ ಅಂದ್ರ ಕೆಲಸ ಮಾಡುವಂತ ಅಧಿಕಾರ ನಿನಗೆ ಬಹಳ ಕಡಿಮೆ ಐತಿ. ಯಾವ ಕೆಲಸ ಮಾಡಬೇಕು ಬಿಡಬೇಕು, ಕೆಲಸ ಸಾಗ್ತಾ ಇರ್ತದ. ಸಾಗುವಂತಹ ಹಿಂದಿನ ಕೆಲಸದ ಹಿಂದ ಪರಮಾತ್ಮನ ವಿಶೇಷವಾದಂತ ಪ್ರೇರಣೆ ಐತಿ, ಇದನ್ನು ಮಾತ್ರ ಮರಿಬೇಡ. ನೀ ಯಾವುದ ಒಂದು ಬಾಣವನ್ನ ನೀ ಹೂಡ್ತೀಯ, ನೀ ಬಹಳ ಪಾರಂಗತನಿದೀಯ, ನೀ ಹೂಡುವಂತ ಒಂದೊಂದು ಬಾಣನು ನಾನು ದಾಟೆ ಹೋಗ್ಬೇಕು, ನೆನಪಿರ್ಲಿ. ನೀ ಯಾವ ಅಸ್ತ್ರವನ್ನು ತೊಟ್ಟಿಯ ಆ ಅಸ್ತ್ರಗಳು ಯಾವೂ ಕೂಡ ಹಂಗ ಹೋಗಂಗಿಲ್ಲ, ನನ್ನ ದಾಟೆ ಹೋಗ್ಬೇಕು. ಅದ್ರ ಜೊತೆಗೆ ಇನ್ನೊಂದು ಅರ್ಜುನ, ನಿನ್ನ ಹತ್ರ ಬರಬೇಕಾದಂತ ಯಾವ ಅಸ್ತ್ರ ಬರ್ತದಂದ್ರೂ ಕೂಡ ನನ್ನನ್ನು ಮೀರಿ ಬರಬೇಕೈತಿ, ನೀವು ವಿಚಾರ ಮಾಡಬೇಡ. ಇಷ್ಟಾದ್ಮೇಲೆ ಅರ್ಜುನ ಅಂತಾನಂತ, ಅಲ್ಲ ಪರಮಾತ್ಮ ಬಿಡ್ತಾನಂದ್ರ ಮಗ್ಗಲ್ದ ಹಾದು ಬರ್ಬೋದ್ಲ ಅಂತ ಕಲ್ಪನೆ ಮಾಡ್ತಾನ.
ಅಲ್ಲ, ಎಲ್ಲಿ ಹಾದ ಬರ್ತದಂದ್ರು ನನ್ನ ಸಾರಥ್ಯದಲ್ಲಿ ಬರುವಂತದ್ದ ಯಾ ಕಡೆ ತಿರುಗಿಸ್ಬೇಕನ್ನುವಂತಹ ಆ ಒಂದು ಅಶ್ವಗಳ ಎಲ್ಲ ತರಹದ ಹಿಡಿತ ನನ್ನ ಕಡೆ ಅದ. ಯಾವಾಗ ಆ ಎಲ್ಲ ತರಹದ ಹಿಡಿತವನ್ನು ಹಿಡ್ಕೊಂಡು ಲಗಾಮ ಹಿಡ್ಕೊಂಡು ನಿಂತ ನನ್ನ ಮೇಲೆ ಭಯ ಪಡಬೇಡ, ನಿನ್ನ ಕರ್ತವ್ಯವನ್ನು ನೀನು ಮಾಡು. ಯಾಕಂದ್ರ ನಿನ್ನ ಯೋಗವಾಗಲಿ ನಿನ್ನ ಕ್ಷೇಮವಾಗಲಿ ಎರಡು ನಂದದ. ಯೋಗಕ್ಷೇಮವನ್ನು ಪರಮಾತ್ಮ ಹೊತ್ತಾನು ಅಂದ ಮೇಲೆ ನಾವು ಬಹಳ ಆರಾಮಂಗಿರ್ಬೇಕಂದ್ರ ಅಲ್ರಿ, ಪಾಪ ದೇವ್ರಿಗೆ ಯಾಕೆ ಭಾರ ಮಾಡ್ಬೇಕು? ಈಗ ಬಸ್ ಅಂತೂ ಫುಲ್ ಅದಾರ, ಫ್ರೀ ಬಸ್ ಅದಾವ, ಅದು ಬೇರೆ ಬ್ಯಾತ. ಯಾರೋ ಒಬ್ಬಾಕಿ ಅಜ್ಜಿ ಹೊಲದಿಂದ ಗಂಟು ಹೊತ್ಕೊಂಡ್ ಬರಾಕ್ತಿದ್ಲಂತ ಕೈ ಮಾಡಿದ ಕೂಡಲೇ ಬಸ್ ನಿಲ್ಸಿದ, ಒಂದಿಷ್ಟು ಗಂಟು ಮಾಡಿದ್ಲತ್ತ, ಬಸ್ನ್ಯಾಗ ಹೆಂಗಾರ ಮಾಡಿ ಹತ್ಲಂತ. ಹತ್ತಿದ ಮೇಲೆ ಗಂಟು ತಲೆ ಮೇಲೆ ಇತ್ತ. ಕಂಡಕ್ಟರ್ ಅಂದಂತ, ಯಮ್ಮ ಗಂಟು ತೆಳಗಿಡ್ಬೇ ಅಂದತ್ತ. ಯಪ್ಪ ಬಸ್ಸಿಗೆ ಯಾಕೆ ಹೋದನ ಯಪ್ಪ, ಅದಕ್ಕಾಗಿ ತಲೆ ಮೇಲೆ ಇರ್ಲಿ ಅಂತಿದ್ಲತ್ತ. ಅಮ್ಮ ಹುಚ್ಚಲ್ರಿ ಕ್ಷಣದಾಳಕ್ಕೆ ಬಸ್ಸಿಗೆ ವಜನ ಆಗಿ ಬರ್ತಮ್ಮ, ಅದಕ್ಕ ತಲೆ ಮೇಲೆ ಇರ್ಲಿ ಹಗರ ಅಂದ್ರ, ಯವ್ವ ನಿನ್ನ ಹೊತ್ಕೊಂಡು ಹೊಂಟತಿ ಬಸ್ ಅಂದ್ರ ಇರುವಲ್ ತಾಕೆಪ್ಪ ಬಸ್ಸಿಗೆ ವಜನ ಬೇಡ ನಾನ ಹೊರ್ತನು ಅಂದ್ರ ಆ ಮುದುಕಿ ಹೆಂಗಂತಾಳ, ಹಂಗ ನಮ್ದು ಬದುಕದ, ಭಕ್ತಿ ಮಾಡಿ ಮುಕ್ತಿ ಕಾಣ್ರಿ ಅಂತ ಪರಮಾತ್ಮ ಹೇಳಿದ್ರ. ಅದೇ ಯಾಕೆ ಬೇಕಾಗೈತ್ರಿ, ನಾವೇ ಎಲ್ಲ ಸಾಧಿಸ್ತೀವಿ ಅಂದ್ರ ನಮ್ಮ ಯೋಗಕ್ಷೇಮ ನಾವು ನೋಡ್ಕೊಳಕ್ ಕೂತ್ರ ಪರಮಾತ್ಮ ಏನ್ ಮಾಡವದಾನ? ಪರಮಾತ್ಮ ಎಲ್ಲವನ್ನು ಕೊಟ್ಟಾನ. ಇಲ್ಲಿ ಹೇಳ್ತಾರ, ಭಕ್ತಿ ಮಾತ್ರವನೇ ಮಾಡಿದೊಡೆ ನೀ ಏನೂ ಮಾಡಬೇಡ, ಕೇವಲ ನಿನ್ನದೇ ಆದಂತ ಒಂದು ಚಿತ್ತವನ್ನ ನನ್ನ ಕಡೆ ಓಡು. ಒಂದು ಚಿತ್ತ ನಿನಗಿರುವಂತ ನಾಲಿಗೆ ಐತಿ. ಮನುಷ್ಯನಾಗಿ ಹುಟ್ಟಿ ಮೇಲೆ ಎಷ್ಟೋ ಮಂದಿಗೆ ಬಾಯಿ ಇಲ್ಲ, ಪರಂತು ಬಾಯಿ ಐತಿ, ಬಾಯಿ ಇದ್ದ ಬಾಯಿ ಅದಕ್ಕಾರ ಬಳಸ್ಕೊಂಡು ಏನೋ ಮಾಡಿ ಹೋಗಬೇಡ. ಯಾಕ ಮಾತೆಂಬುವಂಥದ್ದು ಜಗತ್ತಿನಲ್ಲಿ ಜ್ಯೋತಿರ್ಲಿಂಗ ಅಂತ ಶರಣರು ಹೇಳ್ಕೊಂಬಂದಾರ. ಮಾತನ್ನುವಂಥದ್ದು ಮನುಷ್ಯನನ್ನು ಮುಕ್ತನನ್ನಾಗಿ ಮಾಡ್ತದ. ಮಾತು ಒಂದು ಕಡೆ ಬಂಧಿಸಿ ಹಾಕ್ತದ. ಬಂಧನಕ್ಕೊಳಗಾಗುವಂತ ಈ ವ್ಯವಹಾರ ಜಗತ್ತನ್ನು ಬಿಟ್ಟು ಮುಕ್ತಿಗೆ ಕಾರಣವಾದಂತಹ ಪರಮಾತ್ಮನ ನಾಮಸ್ಮರಣೆ ಮಾಡಪ್ಪ, ಅದ ಭಕ್ತಿ ಅದ, ಬೇರೆ ಏನೂ ಅಲ್ಲ. ಈ ಭಕ್ತಿ ಹೇಳಾಕೊಂಡ್ರೆ ನಮಗನಸ್ತದ ಎಲ್ಲಿದ್ ಬಿಡ್ರಿ ಪಾಪ ಅಂತೇಳಿ ಹೊರ್ತನಂದ್ರ ಹೊರ ಹೊರ್ರಿ ಹಂಗ ಹೊರ್ತನಂತ ಅವ್ ಬಿಡ್ತಾನ. ಪರಂತಿ ಹೇಳ್ತಾರ, ಇಲ್ಲಿ ನಿಜಗುಣರು ಹೇಳ್ಕೊಂಡ್ ಬರ್ಲಾಕತ್ತಾರ, ಏನ ಪರಮಾತ್ಮನ ಒಲಿಮೆ ಬಾಳ ಕಷ್ಟ ಅಲ್ಲ. ಅದಕ್ಕ ಸದರವಲ್ಲವೇ ತಿಳಿಯೇ ಸದರವಲ್ಲವೇ. ಪರಮಾತ್ಮ ಯಾರಿಗೂ ಒಲ್ದಿಲ್ರಿ? ಏನ್ ಬಹಳ ದೊಡ್ಡ ಶ್ರೀಮಂತರಿಗೆ ಭಗವಂತನ ಒಲಿಮೆ ಆಗ್ಬೇಕಂತಿಲ್ಲ, ಬಹಳ ದೊಡ್ಡ ವಿದ್ಯಾವಂತರಿಗೆ ಒಲಿಮೆ ಆಗ್ಬೇಕಂತಿಲ್ಲ, ಬಹಳ ಧನಿಕರಿದ್ದಾರೋ ವಿದ್ಯಾವಂತರದಾರೋ ಅಧಿಕಾರಿಗಳದಾರೋ ಇದು ಯಾವುದನ್ನು ನೋಡೋದಿಲ್ಲ. ಪರಮಾತ್ಮ ನೋಡಾಕತ್ತಾನ. ಶುದ್ಧ ಭಾವಕ್ಕೆ ಪರಮಾತ್ಮನ ಒಲಿಮೆ ಆಗ್ತದೆ ವಿನಃ ಏನೋ ತರಹದ ಹಾವು ಭಾವಕ್ಕೆ ಪರಮಾತ್ಮ ಒಲಿಮೆ ಆಗಂಗಿಲ್ಲ. ನಮಗೆಲ್ಲ ವಚನಕಾರರು ಅನೇಕ ದಾರ್ಶನಿಕ ಹೇಳ ಬಂದಾರ, ದೇವರಿಗೆ ಬಂದನು ಅಂದ್ರೆ ಹೆಂಗ ಬರಬೇಕಾಗ್ಯದ? ನೀ ತಂದಂತ ಊದಿನ ಕಡ್ಡಿ ಅಂತವ್ದು ಅಂತ ದೇವ್ರು ನೋಡ್ತಾನೆ ಇಲ್ಲ ಗೊತ್ತಿಲ್ಲ, ನೀನು ತಂದಂತ ನೈವೇದ್ಯ ಹೆಂಗಂತ ಗೊತ್ತಿಲ್ಲ, ತರುವ ಭಾವ ಎಂತದೈತಿ ಪರಮಾತ್ಮ ನೋಡ್ತಾನೆ. ಭಾವ ಪರಿಶುದ್ಧವಾಗಿದ್ದಾಗ ನಮಗೆ ಯಾವ್ದ್ರದ್ದು ಕೊರತೆ ಅದ ರೀ? ಪರಿಶುದ್ಧವಾದಂತಹ ಭಾವದ ಕೊರತೆಗೋಸ್ಕರವಾಗಿ ಭಕ್ತಿ ಇರಬೇಕಾಗ್ಯದ. ನಮಗೆಲ್ಲರಿಗೆ ಭಕ್ತಿ ಸಾಕಷ್ಟದ. ವ್ಯಾವಹಾರಿಕ ಜಗತ್ತಿನ ಎಲ್ಲಾ ವ್ಯವಸ್ಥೆಗಳಿಗೂ ಕೂಡ ನಮ್ಮ ಭಕ್ತಿ ಅದ. ಭಕ್ತಿ ಇತ್ಯರ್ಥ ಪ್ರೀತಿ.
ಅದನ್ನು ಕುರಿತು ಚಿಂತನೆ, ಅದರ ಬಗ್ಗೆ ನಮಗೆ ಇರುವಂತ ಒಂದು ಅತಿಯಾದ ಸಮೀಪದ ಸಂಪರ್ಕ ಹೆಂಗಾಗಿರ್ತಂದ್ರೆ, ಅಕಸ್ಮಾತ್ ಯಾರು ದುಡ್ಡು ಕೊಟ್ಟಿದ್ದೀವಿ ಕೊಡ್ತಿದ್ದೀವಿ, ಬೆಳಗ್ಗೆ ಬರ್ತಾವಂದ್ರೆ ರಾತ್ರಿಯಲ್ಲಿ ನಿದ್ದೆ ಹತ್ತುದಿಲ್ಲ. ಎದ್ರ ಸಲುವಾಗಿ ನಾವ್ ಇನ್ನ ಕೊಟ್ಟೇ ಇಲ್ಲ, ಕೊಡ್ತನಂತ ಹೇಳ ನೋಡ್ರಿ, ನಾಳೆ ಮುಂಜಾನೆ ಅಂದ್ರೆ ನಿಮ್ಗೆ ಎಷ್ಟೈತಿ ಇಷ್ಟು ಕೊಡ್ತನ ಹೊತ್ತಂದಿದ್ದ ಅಂದ್ರೆ ಇವ್ ರಾತ್ರಿ ಎಲ್ಲ ಎದ್ದು ಕೂತ್ ಕೂತ್ ಅದನ್ನ ನೋಡ್ತಾನ. ಅವ ಕೊಡ್ತಾನ, ನಾವು ಆರಾಮ್ ನಿದ್ದೆ ಮಾಡ್ತಿರ್ತಾನ, ಇಸ್ಕೊಳ್ಳೋವಾಗ ಚಿಂತೆ ಹತ್ತಿರ್ತದ. ಯಾಕಂದ್ರೆ ಕೊಟ್ಟವಾಗ ಒಂದ್ ತರ ಏನೈತಂದ್ರ ಆತ್ಮಂದ್ರ ಹಂಗಾರ ಕೊಡ್ಲಾಕತ್ತಾನ, ಹೆಂಗಾರ ಮಾಡಿ ತಗೊಳ್ತಾನ ಅವ ಅಂತಾನ, ಹೆಂಗೋ ಅಲ್ಲಿ ಹೇಳಿ ನೀವು ಇವತ್ತೊಂದ್ ದಿವ್ಸ ಕಳಿತಿ ಆರಾಮ್ ನಿದ್ದೆ ಮಾಡಿ ಮಾತ್ ಮುಂಜಾನೆ ನೋಡ್ರಿ ಆತವ ಅಂತಾನ. ಪರಮಾತ್ಮನ ಒಲಮೆ ಎಷ್ಟು ಸುಲಭದ, ಭಗವಂತನ ಒಲಮೆ ಬಹಳ ಸುಲಭ ಅದ. ಎಷ್ಟು ಸುಲಭ ಆಗಿ ಯಾರೋ ಏನೋ ಆಗಿ ಎಡವಿ ಬೀಳುವಾಗ ಪರಮಾತ್ಮನ ನಾಮಸ್ಮರಣೆ ಮಾಡಿದ್ದಕ್ಕ ಅವಾಗ ಪ್ರತ್ಯಕ್ಷ ಆಗ್ಯಾನಂದ್ರ ನಾವು ಎಡವಿ ಬೀಳೋಕ್ಕಿಂತ ಮೊದಲ ಯಾಕೆ ಮಾಡಬಾರ್ದು ಅಂತ ಪ್ರಶ್ನೆ ಮಾಡ್ಲಾಕತ್ತ. ನಿನಗೇನು ಸಾಧ್ಯತೆ ಇಲ್ಲ, ನಿನಗೆ ಸಾಧ್ಯದ ಪರಮಾತ್ಮನ ಒಲಮೆ ನಮಗೆಲ್ಲರಿಗೆ ಪ್ರೀತಿ ಗೊತ್ತದ, ನಮಗೆಲ್ಲರಿಗೆ ಭಕ್ತಿ ಗೊತ್ತದ, ನಮಗೆಲ್ಲರಿಗೆ ಅರ್ಪಣೆ ಗೊತ್ತದ. ಪರಂತು ಅರ್ಪಿಸಿಕೊಳ್ಳಬೇಕಾದಂಥ ಸ್ಥಳ, ಅರ್ಪಿಸಿಕೊಳ್ಳುವಂತಹ ಭಾವ, ಆ ಅಧಿಕಾರಿತ್ವವನ್ನು ಬೇರೆ ಕಡೆ ಬಳಸಬಾರದು. ಭಕ್ತಿ ಬಹಳ ಸುಲಭದ. ಎಷ್ಟು ಸುಲಭವಾದಂತಹ ಭಕ್ತಿ ಪರಮ ಶ್ರೇಷ್ಠವಾದಂತಹ ಇರುವಿಕೆ, ಅದಕ್ಕೇನೂ ಬೇಕಾಗಿಲ್ಲ. ಅಂತಃಕರಣದಲ್ಲಿ ಯಾವುದೇ ತರಹದ ಭಾವನೆಗಳಿಂದ ವಿವರ್ಜಿತನಾಗಿರಬೇಕು. ಏನು ಭಾವನೆಪ್ಪ? ಏನಾರ ದೇವ್ರ ಹತ್ರ ಹೋಗಿ ನಾವೆಲ್ಲ ಏನ ಎಲ್ಲ ಕೇಳಾಕತ್ತೀವಿ, ಎಷ್ಟು ಕೇಳಿದಾಗ ಎಷ್ಟು ಸಿಕ್ಕವ್ರು ನಮಗ. ನಾವೆಲ್ಲ ಕೇಳ್ತೀವಿ ದೇವ್ರ ಹತ್ರ ಹೋದ್ಮೇಲೆ, ದೇವ್ರ ನನಗೆ ಅಕಸ್ಮಿಕ್ ಬೆಳೆ ಬರ್ದ ಹೋದ್ರ ಚಿಂತಿಲ್ಲ, ನನಗೆ ಚಲೋ ಆಗದ್ರ ಚಿಂತಿಲ್ಲ, ನಮ್ಮ ಮಗ್ಗಲ ಮನೆಯವ್ರು ಚಲೋ ಆಗಬಾರ್ದು. ಇಲ್ಲಿಂದ ಅಲ್ಲಿ ತನ ಅದಕ್ಕೆ ಹೋಗಿರಿ ಬೇಡ್ತಿರ್ತಾರ. ಏನು ಬೇಡಬೇಕಾಗ್ಯದ? ನನಗ್ ಒಳ್ಳೇದಾಗ್ಲಿ ಅಂತ ಬೇಡ್ಕೊಳ್ತೀವಿ, ಬಹಳ ಒಳ್ಳೇದು. ನಿನಗ್ ಒಳ್ಳೇದಾಗ್ಲಿ ಅಂತ ಬೇಡೋದಕ್ಕಿಂತ ಇನ್ನೊಬ್ರು ಕೆಟ್ಟದ್ದು ಬಯಸ್ತೀರ ದೇವ್ರ ಅಂತ ಅಂತ ಅಲ್ಲಿಂದ ಇಲ್ಲಿ ತನಕ ಬಂದು ಯಾಕೆ ಹೋಗು, ನಿನಗ ಆಗೋದು ಅವಾಗ ಇವೇನಾಗ್ಯದ ಇವತ್ತು, ಅವಾಗ ಏನು ನೀ ಹೇಳಾಕತ್ತಿ ನಾಳೆ ನಿನಗೂ ಬಂದ ಬರ್ತದ. ಇನ್ನೊಬ್ಬರ ಕೆಡಕನ್ನ ಬಯಸಿ, ಅದಕ್ಕೆ ಹೇಳಿದ್ರು ಬೇವಿನ ಬೀಜವ ಬಿತ್ತಿ. ನಮ್ಗೆಲ್ಲರಿಗೂ ವಚನನು ಗೊತ್ತದಾವ. ಬಹಳ ಚಂದ ಚಲೋ ಕಟ್ಟಿನ ಕಟ್ಟಿವಿ, ಚಂದ ವ್ಯಕ್ತಿ ಮಾಡಿ ಚಂದ ಒಂದು ಬೇವಿನ ಬೀಜ ಹಾಕಿ ಅದಕ್ಕೆ ಬೆಲ್ಲದ ನೀರನ್ನ ಎರಿತೀವಿ, ಎಲ್ಲಾ ಮಾಡಿ ಚಲೋ ಆತ್ರಿ ಗಿಡ ಚಂದಂಗೆ ಬೆಳೆದದ. ಅದೇನಾರ ನಾಳೆಗೆ ಮಾವಿನ ಫಲ ಕೊಡ್ತದೋ ಅಥವಾ ಬೇವಿನ ಬೀಜನ ಕೊಡ್ತದ್ರಿ? ನಮ್ಗೆಲ್ಲರಿಗೆ ಗೊತ್ತದವ, ಹಾಕಿದ ಬೇವಿನ ಬೀಜದಕ್ಕ ಬೇವಿನ ಗಿಡನ ಬೆಳೀತದ, ಬೇವಿನ ಹಣ್ಣು ಆಗ್ತಾವ ವಿನಃ ಮಾವಿನ ಫಲವನ್ನು ನಾವು ಬೇಡಿಸ್ತೀವಿ ಅಂದ್ರ ಮಾಡುವಂತಹದ್ದು ಪಾಪ ಕರ್ಮವನ್ನ ಮಾಡಿ ಪುಣ್ಯ ಬೇಡ್ತೀವಿ ಅಂದ್ರೆ ಇದು ಎಲ್ಲಿಂದನೂ ಸಾಧ್ಯ ಇಲ್ಲ. ನೀ ಮಾಡುವ ಕರ್ಮ ಪುಣ್ಯಯುಕ್ತವಾದಂತಹ ಕರ್ಮ ಮಾಡಿದೆ ಅಂದ್ರ, ನೀ ಚಲೋ ಕೆಲಸ ಮಾಡಿದಿ ಅಂದ್ರ ನೀ ಯಾವತ್ತೂ ಕೂಡ ಪುಣ್ಯ ಕೊರತೆನೇ ಇಲ್ಲ, ತನ್ನಿಂದ ತಾನ ಬಂದಿರ್ತದ. ಮನುಷ್ಯನಿಗೆ ಹೇಳ್ತಾರ, ನಿನಗೂ ಒಂದು ವೇಳೆ ಪರಮಾತ್ಮನ ಒಲುಮೆಗೋಸ್ಕರ ಇಷ್ಟೆಲ್ಲ ಹಾತೊರತಾ ಇದೀಯ. ನಮ್ಮೆಲ್ಲರಿಗೂ ಚಿಂತನೆ ಏನದರಿ, ಏನ್ ಮಾಡ್ರೆ ದೇವ್ರು ಸಿಗ್ತಾನ, ಏನಾದ್ರು ದೇವ್ರು ಭೇಟಿ ಕಾಣ್ತಿದ್ನ ಅಲ್ರಿ. ಅಕಸ್ಮಿಕ್ ಹೋಗುವಾಗ ದಾರ್ಯಾಗ ಎಲ್ಲಾರು ದೇವ್ರ ಭೇಟಿ ಅವ್ರಿಗೆ ಸಂಶಯ ಬರ್ತೈತಿ, ಏನಪ್ಪಾ ಏನಾರ ಆ ರೂಪ ಗೀಪ ಬೇರೆ ಹಾಕೊಂಬಂದಿವೋ, ಅವತಾರ ಬೇರೆ ಆಗಿ ಬಂದದೋ, ಏನ್ ಅರಿವಿ ಹೌದಲ್ಲ. ಯಾಕೆ ಅಕಸ್ಮಿಕ ದೇವರ ಬಂದು ನಿಂತ ಅಂದ್ರೆ ಹೌದು ಕರೆ ಅಲ್ಪ, ನಾವು ದಿವಸ ಧಾರಾವಾಹಿಗೆ ಇಂಥವ್ರು ನೋಡ್ತೀವಿ, ಟಿವಿಯಾಗ ಇಂಥವ್ರು ನೋಡ್ತೀವಿ, ಮೊಬೈಲಾಗ ನೋಡ್ತೀವಿ, ಹೌದು ಅಲ್ಲ ನೋಡುನು ಅಂತ ಯಾರೋ ಒಬ್ಬ ಕೇಳ್ತಿದ್ದಂತ. ಎಷ್ಟೋ ತರವಾದ ಕತೆಗಳನ್ನ ಕೇಳ್ಕೊಂಡ್ ಬರ್ತೀವಿ. ಅವ ಹಿಂಗ ಏನೋ ಮಾಡ್ಕೋತಿರುವಂತ ಒಬ್ಬ ಹುಡುಗ ನದಿ ದಂಡೆ ಒಳಗ ಒಬ್ಬ ಋಷಿಗಳ ಆಶ್ರಮ ಹಾಕೊಂಡಿದ್ರಂತ. ಋಷಿಗಳ ತಮ್ಮದೇ ಆದಂತ ಪೂಜಾದಿಗಳನ್ನೆಲ್ಲ ಮಾಡುವಾಗ ಬಹಳ ಪೂಜೆ ಮಾಡ್ಕೊಂತ ಹೋಗುವಾಗ ಎಷ್ಟೋ ಮಂದಿ ಬರ್ತಿದ್ರು ಹೋಗಿದ್ರು. ಆ ಆಶ್ರಮದ ಆವರಣದಾಗ ಇವು ದನಗಳು ಬೇಸ್ಕೋತ ಕೂಡ್ತಿದ್ದ. ಒಂದು ದಿವಸ ಯಾರೋ ಒಬ್ಬ ಬಹಳ ಶಾಣೆ ಬಂದ ಅಲ್ಲೆಲ್ಲ ಪೂಜಾ ಪುನಸ್ಕಾರ ಪ್ರಾಣಾಯಾಮ ಇತ್ಯಾದಿ ಮಾಡಿದಂತ. ಏನು ತಿಳಿಲಾರ್ದ ಹುಡುಗ ಬಂದಂತ, ಏನ್ ಮಾಡಿದ್ರಿ ಅಂದಂತ. ಸಣ್ಣ ಹುಡುಗ ಬಂದಾನ ಅಂತೇಳಿ, ಏನಿಲ್ಪ ಮೂಗ್ ಹಿಡ್ದ ಉಸಿರು ಗಟ್ಟಿ ಹಿಡ್ಕೊಂಡು ದೇವ್ರು ಕಾಣಿಸ್ತಾನಂತ, ಭಾಳ ಚಲೋ ಆತ್ರಿ ಅಂದ ಹುಡುಗ. ಏನು ಇಲ್ಲ, ದನ ಕಾಯಿ ಹುಡುಗ, ಏನು ಕಲ್ತಿಲ್ಲ ಮಾಡಿಲ್ಲ. ಇಷ್ಟು ಹೇಳ್ದವ ಅಂತ ಪೂಜೆ ಮುಗಿಸ್ಕೊಂಡ. ಋಷಿಗಳ ಆಶ್ರಮದಾಗಿದ್ರು. ಇವ್ ಹೋದ, ಇವ್ ಗಿಡದ ತೆಳ ಕೂತ ಗಪ್ಪಣ ಮೂಗು ಹಿಡ್ಕೊಂಡು ಕೂತ ಉಸಿರು ಹಿಡ್ದ. ಉಸಿರು ಹಿಡಿದ್ರೆ ಏನಾಕತ್ರಿ? ಆ ಒಂದ ಎಷ್ಟು ಒದ್ದಾಡ್ರು ಮೂಗ ಬಿಡುವಲ್ಲ. ಯಾಕ ಅವ್ರು ಹೇಳ್ಯಾರ ಗುರುಗಳು, ಮೂಗ್ ಹಿಡ್ಕೊಂಡ್ ಕೂತ್ರ ಒಟ್ಟ ಉಸಿರು ಬಿಡ್ದಂಗೆ ಹಿಡ್ಕೊಂಡು ಕೂತಿ ಅಂದ್ರೆ ದೇವ್ರು ಕಾಣಿಸ್ತಾನಂದತ್ತ. ಇವ್ ಏನು ಬಿದ್ದು ಒದ್ದಾಡ್ರು ಮೂಗ್ ಬಿಡುವಲ್ಲ ಅದ. ಬಹಳ ಆಶ್ಚರ್ಯ ಅನಿಸ್ತು ಪರಮಾತ್ಮಂದ. ಅಲ್ಲ, ಇವ್ ಇಂಥ ಹುಚ್ಚದಾನು, ಏನು ಜ್ಞಾನ ಇಲ್ಲ, ನಾನು ಸದಾ ತನ್ನ ಜೀವನ ಕೊಡಕ್ ಹೊಂಟಾನಂತ ಪರಮಾತ್ಮ ಬಂದಂತ. ಪರಮಾತ್ಮ ಬಂದ, ಅಲ್ಲಪ್ಪ ನಾನ ಬಂದನ ಕಣ್ಣು ತೆಗಿ ಬಿಡ ನೀ ಕೈ ಅಂದಂತ. ನೀ ದೇವ್ರು ಹೋದ್ಲಪ್ಪ ಹಂಗಾರೆ ಬಿಡ್ತನಪ್ಪ, ಯಾರು ನೀನು ಅಂದ. ನಾನ ದೇವ್ರು ಅಂದ. ನೀ ದೇವ್ರ ಹೊತ್ತು ನನಗೆ ಹೆಂಗೆ ಗ್ಯಾರಂಟಿ ಇರ್ಬೇಕು, ನಾ ಹೋಗಿ ಅವ್ರ ಕರ್ಕೊಂಡ್ ಬರ್ತನಂತ ಯಾರು ಹೇಳಿದ್ರೆ ಅವ್ರು ಕರ್ಕೊಂಬರಾಕ ಹೋದ. ಹಂಗಾರೆ ನೀ ಇರ್ತಿ ಹಂಗ ಆಕಳ ಕಟ್ಟಿದ ಹಾಗೈತಿ, ಕಟ್ಟಿ ಹೊಕ್ಕನಂದತ್ತ. ಆಗ್ಲಿಪ್ಪ ಕಟ್ಟು ಹಂಗಾರ ಇಲ್ಲೇ ಕಟ್ಟು, ಹೋಗಿ ಕರ್ಕೊಂಬರೋಗಂದ. ಅದೇ ಗಿಡಕ್ಕೆ ಕಟ್ಟಂದ, ಕಟ್ಟಿಸ್ಕೊಂಡ. ಹೋಗಿ ಅವ್ನು ಕರ್ಕೊಂಬಂದ. ಬರ್ರಿ ನೀವು ಹೇಳಿದ್ದಕ್ಕೆ ಅವ್ನು ಬಂದಾನ ನೋಡುನು ಅಂದತ್ತ. ಅವ್ನು ಬಂದ, ಎಲ್ಲೋ ಎದಕ್ಕೆ ಕರೆಯಾಕ್ತು ಹುಚ್ಚ, ನಿನಗೇನೋ ಹೇಳಿದ್ ನಾ ಹಂಗೇನ್ ಮಾಡಾಕ್ತಿ ಅಲ್ರಿ, ಇಲ್ಲಿ ನಿಂತಾನ ನೋಡ್ರಿ ಅಂತ ಹೋಗಿ ಅವ್ನು ಹಿಡಿತಾನ. ಪರಮಾತ್ಮ ಅವು ಕಾಣಾಕತ್ತಾನ, ಇವು ಎಲ್ಲದಾನ ಎಲ್ಲದಾನ ಅಂತಾನ. ನೋಡ್ರದ ಕೈ ಹಿಡ್ದನು ಪರಮಾತ್ಮ ಕಾಲ ಇವ ಹೌದಲ್ಲೋ ಅಂದಂತ. ಲಾಸ್ಟಿಗೆ ಇವಂಗ ಏನ್ ಅನ್ನಾಕ ಬರ್ಲಾರ್ದಕ್ಕ ಹೌದ್ ಹೌದಪ್ಪ ಇವ ಅಂದಂತ. ಇವ್ರಿಗೆ ನಮಸ್ಕಾರ ಮಾಡಿ ದೇವ್ರಿಗೆ ಹೇಳಿದಂತ, ಭಾಳ ಚಲೋ ಆತ್ಮ ದರ್ಶನ ಕೊಟ್ಟಿ, ನನಗೂ ಭಾಳ ಬ್ಯಾಸರ ಆಕತಿ, ಒಬ್ಬ ದನ ಕಾಯ್ತನು, ಯಾವಾಗಾರ ನಾ ಕರೆದ್ರ ಬರ್ತನೋ ಬರ್ತನಂದ್ರ ಭಾಳ ಚಲೋ ಆಕತಿ, ಬರೋದ್ ಮಾಡು, ನಾ ಮೂಗ್ ಹಿಡ್ಕೊಂಡು ಗಟ್ಟಿ ಹಂಗ್ ಕುಂದಿರ್ತು ನೀ ಬಾ ಅಂದತ್ತ. ದೇವ್ರಿಗೆ ಭಾಳ ಖುಷಿ ಅನಿಸ್ತು, ಇಂಥ ಮುಗ್ಧ ಬಾಲಕದಾನ ಇವನು, ಇಂಥ ಪರಿಶುದ್ಧವಾದಂಥ ಮನಸ್ಸೈತಿ, ನೀ ಯಾವಾಗ ಬೇಕೋ ಆಗ ನೀ ಉಸಿರು ಹಿಡಿ, ನಾ ಬರ್ತನ ಅಂದಂತ. ಹಿಂಗ ವರ್ಷಾನ್ ವರ್ಷ ಕಳೀತಿ. ದಿವಸ ದನ ಬಿಡವ, ಅವ ಬರಾವ, ಅವನ ಜೋಡಿನ ಆಟ ಆಡ್ಬೇಕು, ಅವನ ಜೋಡಿ ಕುಣಿದಾಡ್ಬೇಕು, ಎಲ್ಲ ಮಾಡ್ತಿದ್ದ. ಹುಡುಗ ಖುಷಿನ ಖುಷಿ, ದೇವ್ರು ಬರ್ತಾನ. ಹಿಂಗಾದ್ಮೇಲೆ ಮತ್ತೊಂದು ವರ್ಷ ಆದ್ಮೇಲೆ ಮತ್ತೆ ಅಲ್ಲೇ ಬಂದವ.
ಮೊದ್ಲು ಯಾರು ಹೇಳಿದ್ದ, ಯಪ್ಪ ನನಗೆ ದೇವ್ರನ್ನ ತೋರಿಸಿದವ್ರು ನೀವು ಅತ್ಯು ಸಾ ಮಾಡಿದ ತುದ್ದಕ, ಯಪ್ಪ ನಾ ಏನ್ ತೋರಿಸ್ಲ, ಹುಡುಗ ಮತ್ತು ಗಂಟ ಬಿದ್ದಲ್ಲ, ಇವ್ ಚಿಂತೆತ್ತಿತ್ತು, ಎಲ್ಲಿ ಅದಾನು, ಮತ್ತು ಇವಾಗ ಅದ ಬಂತು, ಯಪ್ಪ ನೀವು ದೇವ್ರು ನೋಡಿ ಬರ್ರಿ ತೋರಿಸ್ತಾರ ಬರ್ರಿ ಅಂದ. ಪರಮಾತ್ಮನ ಬಂದು ಪರಮಾತ್ಮ ಬರುವಾಗ ದಿವಸ ಕರೆಯಂಗ ದೇವ್ರು ಬರ್ಲಿಲ್ಲ, ಒದ್ದಾಡಕತ್ತಿದ. ಇವ್ನು ಒದ್ದಾಡ್ ತಳ್ಳಾರ್ಕ ದೇವ್ರು ಬಂದಂತ, ಏ ತಮ್ಮ ಬಿಡು ಅಂತೇಳಿ, ಯಪ್ಪ ಬಂದಿಲ್ಲ, ನಮ್ಮ ಗುರುಗಳು ಇವ್ರು ಅದಾರ, ಇವ್ರಿಗಡೆ ದರ್ಶನ ಕೊಡ, ನನಗೆ ಮಾರ್ಗ ತೋರಿಸಿದ ತೋರಿಸಿದವ್ರು ಇವ್ರು ಅದಾರ, ಇವ್ರಿಗಡೆ ದರ್ಶನ ಕೊಡು ಅಂತೇಳಿ ಹೇಳಿದಂತ. ಇವ್ ಅತ್ತಾಗ ನೋಡ್ರು ದೇವ್ರು ಕಾಣುವಲ್ಲ, ದೇವ್ರು ಪ್ರಾರ್ಥನೆ ಮಾಡಿದಂತ, ನೀ ನನಗೆ ಹೆಂಗ ದರ್ಶನ ಕೊಟ್ಟೆ ಹಂಗ ಕೊಡದ ಹಾರ್ನಿ ನಾನೇ ಅಂತ ದೇವ್ರಿಗೆ ಅನುಕೂಲ. ದೇವ್ರ ಅವಾಗ ಕಾಣ್ಬೇಕಾದ್ರೆ ಹಂಗ ಆಗೋದಪ್ಪ ತಮ್ಮ ಹೇಳ್ತನು. ಅವನ ಅಂತಃಕರಣದಲ್ಲಿರುವಂತಹ ಅವನ ಮನಸ್ಸಿನಾಗಿರುವಂತ ಎಲ್ಲ ರಾಗದ್ವೇಷಗಳನ್ನ ಬಿಟ್ಟ ನಂದ ಧ್ಯಾನ ಮಾಡಕ್ ಹೇಳು, ಅವಾಗೂ ದರ್ಶನ ಆಗ್ತದ ಅಂತ ಹೇಳಿದಂತ. ದೇವ್ರ ಕಾಣೋದು ಸುಲಭ ಬಾಳ ಅದ, ಪರಿಶುದ್ಧವಾದಂಥ ಭಾವನೆ ಬಹಳ ಮುಖ್ಯದ. ಪರಿಶುದ್ಧವಾದ ಭಾವನೆಗೆ ಭಕ್ತಿ ಅಂದಾರ. ಭಾವ ಬಹಳ ಶುದ್ಧ ಬೇಕಾಗಿದೆ. ಎಲ್ಲಿಲ್ಲ ದೇವರು, ಜಗವಿಗಲ್ಲ ಮುಗಿಲಾಗಲ್ಲ ಎಲ್ಲಾ ಕಡೆಗೆ ತುಂಬಿರುವಂತಹ ಪರಮಾತ್ಮನ ಕಾಣುವಂತ ಕಣ್ಣು ಬೇಕಾಗ್ಯದ. ಎದುರಿಗಿದ್ದಾಗ ಯಾಕೆ ಕಾಣುವಲ್ಲ ಅಂದ್ರ ಕಣ್ಣಿಗೆ ಪರಿ ಬಂದಾಗ ಏನೂ ಕಾಣಂಗಿಲ್ಲ. ಹಂಗ ಅಜ್ಞಾನದಿಂದಾಗಿ ದೇವ್ರು ಎಲ್ಲೋ ಅದಾನ, ಹೆಂಗ ಹುಡುಕಾಕತ್ತಾನ. ಶಾಸ್ತ್ರ ಹೇಳ್ತದ, ಮುಕ್ತಿಯವನ್ ಮುಕ್ತಿಯನ್ನು ಈವನು ಪರಮಾತ್ಮ ಏನ್ ಕೊಟ್ಟಿಲ್ಲ ನಿನಗೆ, ಅಂತಿಂತಾವ್ ಕೊಡುವಂತವೆಲ್ಲ ಕೊಟ್ಟದ್ದು ಆಪ್ಯ ಪ್ರಾಪಣೀಯವಾದದ್ದು ಎಷ್ಟ ಪಡೆದಿವಿ ಅಂದ್ರೆ ಇವೆಲ್ಲ ಒಂದ್ ದಿವ್ಸ ಹಾಳಾಗಿ ಹೋಗ್ತಾವ. ನಾಶರಹಿತವಾದಂತ ಮುಕ್ತಿ ಪದವನ್ನ ಪರಮಾತ್ಮ ಕೊಡಬೇಕಾದ್ರ ನೀ ಏನೋ ಮಾಡಬೇಡ, ಕೇವಲ ಭಕ್ತಿ ಮಾಡು. ಅದಕ್ಕಾಗಿ ಕೈವಲ್ಯದ ಹೇಳಿದ್ರು ವರ ಭಕ್ತಿಯಿಂದ ಸಚ್ ಅಂತ ಹೇಳ್ಕೊಂಡ್ಬರ್ತಾರ. ಜಗತ್ತಿನ ಪ್ರೀತಿ ಪರಮಾತ್ಮನ ಮೇಲೆ ಇತ್ತು ಅಂದ್ರ ಪರಮಾತ್ಮನ ಒಲಿಮೆ ಆಗೇ ಆಗ್ತದ. ಆ ಒಲಿಮೆಗೋಸ್ಕರವಾಗಿ ನಮ್ಮೆಲ್ಲ ಸಂಪ್ರದಾಯಗಳಲ್ಲಿ ಏನು ಬೋಧನೆ ಮಾಡ್ಲಾಕತ್ತಾರ ಅಂದ್ರ ಏನೂ ಅಲ್ಲ, ಒಂದು ಶಾಸ್ತ್ರ ಚಿಂತನೆಯ ಮುಖಾಂತರ ನಮ್ಮ ಚಿತ್ತ ಇತ್ತಾಗಿಂದ ಅತ್ತಾಗ ಹೋಗ್ಬೇಕಾಗ್ಯದ, ನಮ್ಮ ಚಿಂತನೆಗಳ ಬ್ಯಾ ಆರಂಭ ಆಗ್ಬೇಕಾಗ್ಯದ, ಚಿಂತೆ ಕಡಿಬೇಕಾಗ್ಯದ. ಎಷ್ಟು ಮಾಡಿದ್ರು ಚಿಂತೆ ಮುಗಿಯಂಗಿಲ್ಲ, ಚಿಂತನೆ ಮಾಡಿದಾಗ ಚಿಂತೆ ತನ್ನಿಂದ ತಾನ ಕಳೀತದ. ಅದಕ್ಕಾಗಿ ಇಂಥ ಚಿಂತನೆಯ ವೇದಾಂತ ಪರಿಷತ್ತನ್ನು ಮಾಡ್ಲಾಕತ್ತಾರ. ಹತ್ತು ವರ್ಷದಿಂದ ವೇದಾಂತದಲ್ಲಿ ನಾವು ಏನ್ ಕೇಳಾಕತ್ತೀವಿ, ಏನ್ ಮಾಡ್ಲಾಕತ್ತೀವಿ, ಕೇಳಿದ್ದೆಲ್ಲವೂ ನೆನಪುಳಿಯಂಗಿಲ್ಲ, ಮಾಡಬೇಕಂದ್ರೂ ಆಗಂಗಿಲ್ಲ. ಪರಂತು ಒಂದು ಕೆಲಸ ನಾವು ಮಾಡಬಹುದು, ಯಾರ ನಿಂದನೆ ಮಾಡ್ಲಿ, ಸ್ತುತಿ ಮಾಡ್ಲಿ, ಯಾರ ಹೊಗಳ್ಳಿ, ಯಾರೋ ತೆಗಳ್ಳಿ, ಅವ್ರ ಬಗ್ಗೆ ಅವರಲ್ಲಿ ಕೂಡ ದೈವತ್ವವನ್ನು ಕಾಣುವಂತ ಬುದ್ಧಿ ನಮಗ್ ಬಂತು. ಬೇದಾವ್ರ ಬೇಗಳನ್ನ ನಾವು ಸಹಿಸಿಕೊಂಡು ಕ್ಷಮ ಮಾಡುವಂತ ಬುದ್ಧಿ ಬಂತರ ದೇವ್ರಿಗೆ ಅಲ್ಲಿ ಕಾಣ್ಬೇಕಾಗಿಲ್ಲ. ನಗುವುದೇ ಸ್ವರ್ಗ, ಅಳುವುದೇ ನರಕ. ಸ್ವರ್ಗ ಎಲ್ಲೋ ಸತ್ತ ಮ್ಯಾಲ ಸ್ವರ್ಗ ಅಲ್ಲ, ಇದ್ದಾಗ ಸ್ವರ್ಗ ಎಲ್ಲಿ ಕಾಣ್ತದಂದ್ರ ಬೇಯ್ತಾನಪ್ಪ ಅಂದ್ರ ಅವ್ರಿಗೆ ಒಂದು ಕೈ ಮುಗಿದು ನಾವು ಜೀವನ ಮಾಡಿದ್ರೆ ಸಾಕು, ನಮ್ಗೆ ಅದ ದೊಡ್ಡ ಭಕ್ತಿ ಕೊಡ್ತದ, ಅದ ಶುದ್ಧ ಭಾವನೆ ಕೊಡ್ತದ. ಯಾರು ಹೊಗಳಾಕತ್ತಾರ್ತ ಭಾಳ ಉಪ್ಪರಿಗೆ ಮ್ಯಾಲ ಹೋಗೋದಕ್ಕಿಂತಲೂ ಹೊಗಳಾಕತ್ತಾನಂದ್ರೆ ನೀವು ಹೊಗಳ್ತಿರ್ಲಿಲ್ಲ, ಹೊಗಳಕ್ಕಿಂತಲೂ ನನ್ನಲ್ಲಿ ಇರುವಂತ ಅವಗುಣಗಳನ್ನು ತೆಗೀರಿ ಅಂತ ಅವ್ರನ್ನ ಪ್ರಾರ್ಥನೆ ಮಾಡಿ ಕೇಳಿಕೊಂಡು ಜೀವನ ಪಥ ಬಹಳ ಸುಲಭದ. ವೇದಾಂತ ಚಿಂತನೆ ಬ್ಯಾರೆ ಏನು ಹೇಳೋದಿಲ್ಲ, ಮನುಷ್ಯನಲ್ಲಿಯ ಮಾನವೀಯತೆಗಳನ್ನ ಉಲ್ಬಣಗೊಳಿಸ್ತದ, ಹೆಚ್ಚಿಂದಾಗ್ತದ. ಯಾವಾಗ ಮಾನವೀಯತೆಯ ಗುಣಗಳು ಹೆಚ್ಚಾಗ್ತವ ಆವಾಗ ತನ್ನಿಂತಾನ ಭಗವತ್ ತತ್ವ ಪ್ರಾಪ್ತಿ ಆಗ್ತದ. ಆ ಪ್ರಾಪ್ತಿಗೋಸ್ಕರವಾಗಿ ಇವತ್ತಿನ ದಿವಸ ಬಹಳ ಸುಂದರವಾದಂತಹ ಚಿಂತನೆಯನ್ನ ಪರಮ ಅನುಭವ ಬೋಧೆಯಲ್ಲಿ ನಮಗೆ ಅನುಭವಕ್ಕೆ ದಕ್ಕುವ ಹಾಗೆ ಆ ಅನುಭವದಲ್ಲಿ ನೆಲೆ ನಿಂತವನು ಪರಮ ಸುಖಿಯಾಗಿರ್ತಾನ ಅನ್ನುವಂತಹದ್ದಕ್ಕಾಗಿ ಭಕ್ತಿ ಎಂಬುವಂತಹ ವಿಶೇಷ ಪಥವನ್ನು ನಮಗೆಲ್ಲರಿಗೂ ಅನುಗ್ರಹಿಸಿದ್ದಾರೆ. ಸಿದ್ಧಾರೂಢಪ್ಪನ ಒಂದು ವಿಶೇಷವಾದಂತಹ ಭಕ್ತಿ, ಪ್ರೀತಿ, ಶ್ರದ್ಧೆ ನಮಗೆ ಯಾವತ್ತೂ ಇತ್ತು ರಕ್ಷಿಸ್ತೆ ಅಂತ ಹೇಳಿ ಎಲ್ಲ ಸದ್ಭಕ್ತರಿಗೂ ಕೂಡ ಸದ್ಗುರುನಾಥನ ಕೃಪೆ ಇರಲಿ ಅಂತ ಆಶಿಸ್ತಾ ನನ್ನ ವಾಣಿಗೆ ವಿರಾಮ ಕೊಡ್ತೇನೆ. ಓಂ ಶಾಂತಿ.